ಬಾಗಲಕೋಟೆ ಬೆಂಗಳೂರು ಬರ್ದ್ ಕೊಟ್ರಿ ಅವ್ರು. ಬಾಗಲಕೋಟೆ ಬೆಂಗಳೂರು ಬರ್ದ್ ಕೊಟ್ರೆ ನಾನು ಬಡವ್ರಿ, ನನ್ನ ತಲೆಯನ್ ತುಪ್ಪಳ ಉಳುದಿಲ್ಲ, ನಾನು ಬ್ಯಾಡ ಬೆಂಗಳೂರಿಗೆ ರಮೇಶ್ ಸಾವ್ಕಾರ ಕರ್ಕೊಂಡ್ ಹೋದ್ರಿ. ನಮ್ ಬಡ್ರ ಅದಿರಿ, ನಿಮ್ ಇದೇನಿಲ್ರಿ, ಬಡತನ ಹತ್ತಿರಿ, ನೀವು ಉಳಿತಾಯ ಆಗುದಿಲ್ರಿ, ಮೊಮ್ಮಗನು ಪಬ್ರಾಮ್ ಐತ್ರಿ, ಬಾಳ ಸಮಸ್ಯೆ ಐತ್ರಿ ಅಂತ ಹೇಳಿ ಅಂತಂದ್ರಿ. ಹಂಗಂದ್ ಗುಟ್ಗನ ಅಲ್ಲಿ ಕರ್ಕೊಂಡ್ ಹೋದ್ರಿ ರಮೇಶ್ ಅನ್ನಾರು. ಅಲ್ಲಿ ಹೋಗಿಂದ ನನ್ ಮೊಮ್ಮಗಂದು ಆರಾಮ್ ಆತ್ರಿ.
ಅಲ್ಲಿ ದವಾಖಾನೆ ಹೆಂಗಿತ್ತು?
ಚಲೋ ಐತ್ರಿ ದವಾಖಾನೆ ರೀ.
ಹಾ.
ಆಸ್ಪತ್ರೆ ಚಲೋ ಐತ್ರಿ, ಚಲೋ ನೋಡ್ಕೊಂತಾರ್ರಿ.
ಹಾ. 2 ದಿವಸ ಇದ್ರಿ ನೀವು ಅಲ್ಲಿ?
ನಾವ್ ಒಂದ್ ತಿಂಗಳ ಇದ್ದೇವ್ರಿ.
ಯಾರ್ಯಾರು ಹೋಗಿದ್ರಿ?
ನಾವ್ರಿ, ನಮ್ ಮನೆಯವ್ರು, ರಮೇಶ್ ಅಣ್ಣಾರ್ರಿ, ನಮ್ ಚಿಗೋರ್ರಿ, ನಮ್ ಕಾಕಾರು ಹೋಗಿದ್ದೇವ್ರಿ.
ಹಾ. ಹಾ. ಚಲೋ. ಹಾ ಹಾ.
ಗಣೇಶ 6 ಮಂದಿ ಇದ್ದೀವ್ರಿ ನಾವ್ ಅಲ್ಲಿ.
ಹಾ. ಹಾ.
ಬೆಸ್ಟ್ ನೋಡ್ಕೊಂತಾರ.
ಚಲೋ.
ಚಲೋ ನೋಡ್ಕೊಂತಾರ.
ಖರ್ಚು ಏನು ಬಂದಿಲ್ಲ?
ಖರ್ಚ ಏನಿಲ್ರಿ, ಅಷ್ಟ ಖರ್ಚ್ರಿ ಸರ.
ನೀವು ಹೋಗಿ ಬರೋದಷ್ಟೇ ಖರ್ಚು. ಹಾ, ದವಾಖಾನೆಯವರೆಲ್ಲ ಫ್ರೀ ಮಾಡ್ಕೊಟ್ರು.
ಫ್ರೀ ಮಾಡ್ಕೊಟ್ಟಾರ.
ನೀವೇನ್ ಮಾಡ್ತೀರಿ ಕೆಲ್ಸ?
ನಾವ್ ಎಳಗಾಯಿ ಮಾಡ್ತೇವ್ರಿ, ಕೂಲಿ ಮಾಡ್ಕೊಂಡು ಊಟ ಮಾಡೋದ್ರಿ.
ಎಲ್ಗೈ ಮಾಡಿ ಕೂಲಿ ಮಾಡ್ಕೊಂಡೇ ಹೋಗು. ಹಾ, ನಿಮ್ ಪುಣ್ಯಲೆ ಹೊಳ್ಳಿ ಹುಟ್ಟಿ ಬಂದಂಗವ.
ವಾಯಿ ಊಟ ಬಂದಂಗ್ರಿ. ರಮೇಶ್ ಅಣ್ಣಾರ್ ಪುಣ್ಯ ರೀ, ಹೊಳ್ಳಿ ಅಲ್ಲಿ ಮೇಡಮ್ ಅವ್ರ ಉಡುಪಿಯರ್ ಪುಣ್ಯ ರೀ.
ದೊಡ್ಡ. ಹಾ.
ಅವ್ರ ಪುಣ್ಯಲಿದ್ದ ನಮ್ ಮಗ ಬದುಕ್ ಬಂದಾನ್ರಿ.
ಹಾ ಏ. ಹಾ, ಅವ್ರ ಏನ್ ಮಾಡಿದ್ರು ಉಡುಪಿ ಅವರು?
ಅವ್ರು ಬ್ಲಡ್ ಕೊಟ್ರಿ, 4 ಬಾಟ್ಲಿ ಬ್ಲಡ್ ಕೊಟ್ಟಾರ.
ಹಾ. 4 ಬಾಟ್ಲಿ.
ಹ್ಞೂನ್ರಿ, ಅವ್ರ ಖರ್ಚು ಕೊಟ್ಟಾರ.
ಹಾ, ಅವರೇ ಕರ್ಸಿ ಕೊಟ್ರು ಅನ್ಸುತ್ತೆ. ಹಾ.
ದುರಿತ ಕರ್ಮವನೊಲ್ಲದಿರು ಪುಣ್ಯವನ್ನೇ ಮಾಡು, ಹರನಡಿವಿಡಿ ಶಾಂತರೊಡನಾಡು, ಕರುಣವಿರಲಿ ಜೀವರೊಳು ನೀತಿವಿದನಾಗು. ಪ್ರಿಯ ವೀಕ್ಷಕರೇ, ನಿಜಗುಣ ಶಿವಯೋಗಿಗಳ ಈ ವಚನ ಪರೋಪಕಾರದ ಕುರಿತು ವಿವರಿಸುತ್ತದೆ. ನಾನಿಂದು ತೋರಿಸುತ್ತಿರುವ ಈ ವಿಡಿಯೋ ಈ ವಚನಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಬಂಕನೇರಿ ಗ್ರಾಮದ 8ನೆಯ ತರಗತಿಯಲ್ಲಿ ಓದುತ್ತಿರುವ ಗಣೇಶ್ ತಳವಾರ್ ಎಂಬ ಬಡ ಬಾಲಕನಿಗೆ ಹೃದಯ ಸಂಬಂಧಿ ಕಾಯಿಲೆ ಉಂಟಾಗುತ್ತದೆ. ಅವನ ಪಾಲಕರು ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಯ ವೈದ್ಯರ ಹತ್ತಿರ ಕರೆದುಕೊಂಡು ಹೋಗಿ ತೋರಿಸಿದಾಗ ವೈದ್ಯರು ತಪಾಸಣೆ ಮಾಡಿ ಈತನ ಹೃದಯದಲ್ಲಿ ರಕ್ತ ಹೆಪ್ಪುಗಟ್ಟಿದ್ದು ಆಪರೇಷನ್ ಮಾಡಬೇಕು ಎಂದು ತಿಳಿಸಿ ಇದಕ್ಕೆ 4ರಿಂದ 5 ಲಕ್ಷ ಹಣ ಖರ್ಚಾಗುತ್ತದೆ ಎಂದು ಹೇಳುತ್ತಾರೆ. ಆಗ ಬಡವರಾದ ಈತನ ಪಾಲಕರು ಕಂಗಾಲಾಗುತ್ತಾರೆ. ತಮ್ಮ ಮಗನ ಸ್ಥಿತಿ ಕಂಡು ದುಃಖ ಪಡುತ್ತಾ ಚಿಂತಿತರಾಗುತ್ತಾರೆ. ಕೆಲವು ದಿನಗಳು ಕಳೆದ ನಂತರ ಬಾದಾಮಿಯ ರಮೇಶ್ ಚಿಮ್ಮಲ್ ಎಂಬುವವರು ಬೆಂಗಳೂರಿನ ಜಯದೇವ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ತಿಳಿಸುತ್ತಾರೆ. ಒಂದು ಸಲ ಅಲ್ಲಿಗೆ ಹೋಗಿ ನಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡಿದರಾಯಿತು ಎಂದು ಯೋಚಿಸಿ ಮಗುವಿನ ಪಾಲಕರು ಕರೆದುಕೊಂಡು ಹೋಗಿ ಪರೀಕ್ಷೆ ಮಾಡಿಸುತ್ತಾರೆ. ಅಲ್ಲಿನ ವೈದ್ಯರು ಆ ಮಗುವನ್ನು ಪರೀಕ್ಷಿಸಿ ಶಸ್ತ್ರಚಿಕಿತ್ಸೆ ಮಾಡಬೇಕೆಂದು ಸೂಚಿಸಿ ಉಚಿತ ಶಸ್ತ್ರಚಿಕಿತ್ಸೆ ಮಾಡಲು BPL card ಕೇಳುತ್ತಾರೆ. ದುರಾದೃಷ್ಟವೆಂದರೆ ಇವರ ಹತ್ತಿರ ಈ ಯಾವುದೇ ದಾಖಲೆಗಳು ಇರುವುದಿಲ್ಲ.
ಮಗುವಿನ ದುಸ್ಥಿತಿ ನೋಡಿ ಅಲ್ಲಿನ ವೈದ್ಯರು ಆ ಪಾಲಕರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ತರಿಸಿಕೊಂಡು ಉಚಿತ ಶಸ್ತ್ರಚಿಕಿತ್ಸೆಗೆ ತಯಾರಿ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಮತ್ತೊಂದು ಅಡೆತಡೆ ಎದುರಾಗುತ್ತದೆ. ಶಸ್ತ್ರಚಿಕಿತ್ಸೆ ಮಾಡುವಾಗ ಓ ಪಾಸಿಟಿವ್ ರಕ್ತದ ಅವಶ್ಯಕತೆ ಇದ್ದು, ಓ ಪಾಸಿಟಿವ್ ರಕ್ತ ಬೇಕೆಂದು ವೈದ್ಯರು ಹೇಳಿದಾಗ ಪಾಲಕರು ಮತ್ತೆ ಚಿಂತೆಗೆ ಒಳಪಡುತ್ತಾರೆ. ಆಗ ಅದೇ ಆಸ್ಪತ್ರೆಗೆ ತಮ್ಮ ಮಗುವಿನ ಚಿಕಿತ್ಸೆಗೆಂದು ಬಂದಿದ್ದ ಉಡುಪಿಯ ಪ್ರಾಥಮಿಕ ಶಾಲಾ ಶಿಕ್ಷಕಿಯರಾದ ಮಾಲಾಶ್ರೀ ಎಂಬುವವರು ರಕ್ತದಾನಿಗಳನ್ನು ಸಂಪರ್ಕಿಸಿ ರಕ್ತ ಪೂರೈಸುತ್ತಾರೆ. ಸದ್ಯ ಈ ಬಾಲಕ ಆರೋಗ್ಯವಾಗಿದ್ದು ವಿಶ್ರಾಂತಿ ಪಡೆಯುತ್ತಿದ್ದಾನೆ. ಬನ್ನಿ, ಈ ಸಂಪೂರ್ಣ ವಿವರವನ್ನು ಬಾಲಕನ ಅಜ್ಜಿ ಮತ್ತು ಅವರ ದೊಡ್ಡಪ್ಪನಿಂದ ಕೇಳೋಣ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜಯದೇವ ಆಸ್ಪತ್ರೆಯ ಈ ಶ್ಲಾಘನೀಯ ಕಾರ್ಯದ ಬಗ್ಗೆ ನಿಮಗೆ ಅನಿಸಿದ್ದನ್ನು ದಯವಿಟ್ಟು ಕಮೆಂಟ್ ಮಾಡಿ.
ನಮಸ್ಕಾರ ರೀ ರಮೇಶ್ ಅವ್ರ.
ನಮಸ್ಕಾರ, ಬರ್ರಿ ವಿಜಯರ.
ಏನ್ ಕಂಡ ಇಲ್ಲ, ಎಲ್ಲೆಲ್ಲಿ ಹೋಗಿದ್ರಿ, ಏನೇನ್ ಮಾಡಿದ್ರಿ?
ಏನಿಲ್ಲ, ಬರ್ರಿ ಬೆಂಗಳೂರು ಹೋಗಿದ್ವಿ ರೀ.
ಹ್ಮ್
ಇಲ್ಲಿ ನಮ್ಮ ಶಂಕರಾಪುರ ಅಂತದಾರ, ಅವ್ರ ತಮ್ಮನ ಮಗ ಒಂದು ಆಪರೇಷನ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಬಂಕ್ನ್ಯಾಗ ಇರ್ತಾರ ಅವ್ರ. ಅವ್ನ ಕರ್ಕೊಂಡ್ ಬೆಂಗಳೂರು ಹೋಗಿದ್ವಿ ನಾವು.
ಯಾಕೆ, ಏನಾಗಿತ್ತು ಹುಡುಗಗ?
ಅವಂಗ ಹಾರ್ಟ್ ಪ್ರಾಬ್ಲಮ್ ಇತ್ರಿ. ಅವಂಗ ಹಾರ್ಟಿನ ತುಂಬ ಎಲ್ಲ ರಕ್ತ ಮಂಜುಗಟ್ಟಿತ್ತು.
ಹ್ಮ್ ಹ್ಮ್
ಇಲ್ಲಿ ಓಂಕಾರ ಆಸ್ಪತ್ರೆ ತೋರಿಸಿದ್ರ.
ಹ್ಮ್
ಅವ್ರು ಬಾಗಲಕೋಟೆಗಾರ ಹುಡುಗ್ಯಾರ ಕಳಸ್ ಅಂತೇಳಿ ರೆಫರೆನ್ಸ್ ಮಾಡಿದ್ರ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಶಂಕರಾಪುರ ನನಗ್ ಫೋನ್ ಹಚ್ಚಿ ಮಾಹಿತಿ ಕೇಳಿದ್ರ.
ಹ್ಮ್
ಜಯದೇವ್ ಬಗ್ಗೆ ನಮಗ್ ಗುರ್ತಿತ್ತು.
ಹ್ಮ್ ಹ್ಮ್ ಬೆಂಗಳೂರು.
ಅಲ್ಲೆಲ್ಲ ಬೆಂಗಳೂರು ಅಲ್ಲೆಲ್ಲ ನಮ್ಗೆ ಐಡಿಯಾ ಇತ್ತು.
ಹ್ಮ್ ಹ್ಮ್
ಅದ್ರ ಸಂಬಂಧ ಅಲ್ಲಿ ಹೋಗಿದ್ವಿ ನಾವು.
ಅಲ್ಲಿ ಹೆಂಗ ಆಪರೇಷನ್ ಚಲೋ ಆಗೈತ್ರಿ?
ಆಪರೇಷನ್ ಸಕ್ಸಸ್ ಆಗೈತೆ.
ಹಾ ಹಾ ಎಷ್ಟ್ ಖರ್ಚು ಬಂತ್ರಿ ಅದು?
ಖರ್ಚಿಲ್ರಿ.
ಹ್ಮ್
ಎಲ್ಲ ಈಗ ರೇಷನ್ ಕಾರ್ಡ್ ಇತ್ತಂದ್ರ, BPL card ಇತ್ತಂದ್ರ ಎಲ್ಲ ಉಚಿತ.
ಹಾ ಹ್ಮ್
ಅವರು ಏನೋ ಒಂದು ಕೆಲವು ಸಮಸ್ಯೆಯಿಂದ BPL card ಮಾಡ್ಸಿದ್ದಿಲ್ಲ.
ಹಾ
ಮತ್ತೆ ಅವ್ರದ್ದು ಪರಿಶಿಷ್ಟ ಪಂಗಡದೊಳಗ ಆಯ್ತು ಅವ್ರದ್ದು ಇದು ಮಾಡಿಸ್ಬಿಟ್ರಿ.
ಹ್ಮ್ ಮಾಡಿಸ್ಕೊಟ್ಟಿರಿ. ಹ್ಮ್ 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 ಆಪರೇಷನ್ ಎಲ್ಲ ಆರಾಮಾಗೈತಿ.
ಆಪರೇಷನ್ ಅದೆಲ್ಲ ಸಕ್ಸಸ್ ಆಗೈತೆ.
ನಿಮಗೆ ಏನ್ ಜಯದೇವ ಆಸ್ಪತ್ರೆ ಮಾಹಿತಿ ಇತ್ತ ಮುಂಚೆ?
ಮಾಹಿತಿ ಅಸೆಂಬ್ಲಿ ಎಲೆಕ್ಷನ್ ಒಳಗ ಡಾಕ್ಟರ್ ಮಂಜುನಾಥರ ಬಗ್ಗೆ ಹೇಳ್ತಿದ್ರಲ್ಲ, ಹೇಳುವಾಗ ಅದ್ರ ಮಾಹಿತಿ ಇತ್ತು.
ಹ್ಮ್ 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 ಹಾ
ಅದಾದ್ಮೇಲೆ ಒಬ್ಬರನ್ನ ಅಲ್ಲಿ ಕಳಿಸಿದ್ವಿ, ಅವ್ರಿಗೂ ಸಕ್ಸಸ್ ಆಗಿತ್ತು.
ಹ್ಮ್
ಅವರು ಫೋನ್ ಹಚ್ಚಿ ಹೇಳಿದ್ರ.
ಹ್ಮ್
ಅದಾದ್ಮೇಲೆ ಇವ್ರಿಗೆ ಪ್ರಾಬ್ಲಮ್ ಬಂತ.
ಹ್ಮ್
ಇವ್ರು ಬಂದ ಇವ್ರು ನಾನ್ ಜೋಡಿ ಚರ್ಚೆ ಮಾಡುವಾಗ ಜಯದೇವಕ್ಕೆ ನಾವು ಇದು ಮಾಡಿದ್ವಿ, ರೆಫರೆನ್ಸ್ ಮಾಡಿದ್ವಿ, ಅಲ್ಲಿ ಕರ್ಕೊಂಡು ಹೋದ್ವಿ ನಾವು.
ಹ್ಮ್ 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 ಎಷ್ಟ್ ಖರ್ಚು ಬಂತ್ರಿ ಅದು?
ಖರ್ಚೇನು ದವಾಖಾನೆದ ಏನ್ ಬಂದಿಲ್ಲ, ನಮ್ದು ಅಡ್ಡಾಡೋದ್ ಖರ್ಚು ಅಷ್ಟೇ.
ಹ್ಮ್ ಅಡ್ಡಾಡೋ ಖರ್ಚು, ದವಾಖಾನೆಗೆಲ್ಲ ಫ್ರೀ.
ಫ್ರೀ ಫ್ರೀ
ಅಷ್ಟು ದೊಡ್ಡ ದವಾಖಾನೆ ಫ್ರೀ ಮಾಡಿಕೊಡ್ತಾರೆ.
ಮಾಡಿ ಕೊಡ್ತಾರ.
ಹಾ, ಹಂಗೈತೆ.
ಆಯ್ತದ, ಇನ್ಫೋಸಿಸ್ ಫೌಂಡೇಶನ್ ಅಂತ ಐತದ.
ಹ್ಮ್ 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 ಅದರಿಂದ ಬಡವರಿಗೆ ಬಹಳ ಅನುಕೂಲ.
ಹಿಂಗತೆ ಹಾಗೆ ಬಡವರು ಬಹಳ ಅನುಕೂಲ. ನಮ್ಮ ಇತ್ತ ಉತ್ತರ ಕರ್ನಾಟಕದ ಮಂದಿಗೆ ಜಾಸ್ತಿ ಗುರುತಿಲ್ಲ ಅದ, ಗುರುತಿಲ್ಲ.
ಹಾ
ಅಲ್ಲೆಲ್ಲ ಫ್ರೀ ಆಗತ್ತಂತೇಳಿ ಅದಕ್ಕೆ ನಾವು ಅದ ಜನರಿಗೆ ಗುರುತು ಆಗ್ಬೇಕದ.
ಹ್ಮ್ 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 ಈ ಸಮಕ್ಷಮ ನೀವು ಹೋಗಿ ಅದನ್ನ ಬಹಳ ಹತ್ತಿರದಿಂದ ನೋಡಿರಿ.
ನೋಡಿದಿವಿ. ನೋಡಿದ ಮೇಲೆ ಈಗ ನಾನು ಇವ್ರ ಕರ್ಕೊಂಡ್ ಹೋಗಿದ್ದು ಎರಡನೇದವ್ರದ್ದು ಇವ್ರದ್ದು.
ಹೋ ಹೋ ಹೋ.
ಮೊದಲೊಬ್ರದ್ದು ಮುಂಡ್ರಿಗಿ ಅವ್ರನ್ನ ಕರ್ಕೊಂಡ್ ಹೋಗಿದ್ವಿ, ಅವ್ರದ್ದು ಸಕ್ಸಸ್ ಆಯ್ತು.
ಹ್ಮ್ ಹ್ಮ್
ಅದಾದ್ಮೇಲೆ ನನಗೆ ಅದು ಮಾಹಿತಿ ಇತ್ತು ಬಹಳ ವರ್ಷದಿಂದ.
ಹ್ಮ್.
ಆಮೇಲೆ ಇವ್ರನ್ನ ಕರ್ಕೊಂಡ್ ಹೋದ್ವಿ.
ಓಹೋ. ಈಗ ಹುಡುಗ ನೋಡಕ್ ಸಿಗ್ತಾನ್ರಿ?
ಸಿಗ್ತಾನ, ಬರ್ರಿ ಹೋಗೋಣ ಬರ್ರಿ.
ಮನಿಗ್ ಹೋಗೋಣ್ರಿ, ನೋಡಿ ಸ್ವಲ್ಪ ಇದು ಮಾಡ್ಬಿಡೋಣ.
ಆಯ್ತು, ಬರ್ರಿ ಬರ್ರಿ.
ಓಕೆ. ಅಮ್ಮರ, ನಿಮ್ಮ ಮೊಮ್ಮಗನಿಗೆ ಆ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಆಪರೇಷನ್ ಮಾಡಿದ್ರು ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ಕಾರಣ ಏನಾಗಿತ್ತು ಅವನಿಗೆ ಹಾರ್ಟಿಗೆ ಅಂತ?
ಅವ್ನ ಓಂಕಾರ ದವಾಖಾನಿಗ್ ಓದಿದ್ರಿ ನಾವು.
ಹಾ.
ಓಂಕಾರ ದವಾಖಾನ್ಯಾಗ ಹೋದ್ರ ಎರಡ್ ಸಲ ಚೆಕ್ ಮಾಡಿದ್ರಿ. ಚೆಕ್ ಮಾಡಿದ ಗುಟ್ಟಿಗೆನ ಅವ್ರ ಏನಂದ್ರು, ಪೊಬ್ರಮ್ ಐತಿ ಹುಡುಗಗ ಇಂತಲ್ಲಿ ಹೋಯ್ರಿ ಅಂತ ಹೇಳಿ ಅಂದ್ರಿ ಅವ್ರು. ಬಾಗಲಕೋಟೆ ಬೆಂಗಳೂರ್ ಬರ್ದ್ ಕೊಟ್ರಿ ಅವ್ರು. ಬಾಗಲಕೋಟೆ ಬೆಂಗಳೂರ್ ಬರ್ದ್ ಕೊಟ್ರೆ ನಾನು ಬಡವ್ರಿ, ನನ್ನ ತಲೆಯನ್ ತುಪ್ಪಳ ಉಳುದಿಲ್ಲ, ನಾನು ಬ್ಯಾಡ ಬೆಂಗಳೂರಿಗೆ ರಮೇಶ್ ಸಾವ್ಕಾರ ಕರ್ಕೊಂಡ್ ಹೋದ್ರಿ ನಮ್ನ. ಕರ್ಕೊಂಡ್ ಹೋಗಿಂದ ಆಮೇಲೆ ನಮ್ಮನ್ನ ಹೋಗಿ ಅಲ್ಲಿ ಅಡ್ಮಿಟ್ ಮಾಡಿದ್ರಿ. ಅಡ್ಮಿಟ್ ಮಾಡಿಂದ ನಮ್ಮ ಮೊಮ್ಮಗಗ ಇಂತಲ್ಲೇ ಪೊಬ್ರಮ್ ಐತ್ರಿ. ಅದು ಪೊಬ್ರಮ್ ಇದ್ದಿನ ಗುಟ್ಟಿಗೆನ ನಾವು ತಲೆ ಕೆಟ್ಟು ಹೋಗಿ ಅಲ್ಲಿ ಒಂದ್ 15 ತಿಂಗಳ ದಿನಾನು ದವಾಖಾನ್ಯಾಗ ಹಾಕಿದ್ರಿ ನನ್ ಮೊಮ್ಮಗನ.
ಎಲ್ಲಿ? ಬೆಂಗಳೂರಾಗ್ರಿ?
ಬೆಂಗಳೂರಾಗ್ರಿ.
ಹಾ.
ಬೆಂಗಳೂರಾಗ ಹಾಕಿದ ಗುಟ್ಟಿಗೆನ 15 ತಿಂಗಳಿಗೆ ಮಟ ಅವನ ಸಲ ಅವಂದೆಲ್ಲಾ ಇದನ್ ತಗೊಂಡ್ ಬಿಟ್ರಿ ಅವ್ರು. ತಗೊಂಡ್ ಗುಟ್ಟಿಗೆನ ಅಡ್ಮಿಟ್ ಮಾಡಿ ಅವನ ರಗತ ಎಲ್ಲಾ ಚಲಾವಣೆ ಆಗ್ಬಿಟ್ರಿ. ಅದು ಚಲಾವಣೆ ಆಗಿಂದ ಆಮೇಲೆ ತಿಂಗಳ ಮೇಲಿದ್ದ ಅವನ ದವಾಖಾನೆ ತಗೊಂಡ್ರಿ ಅವನ್ನ. ಅವ್ನ್ ಹೋಗಿ ಆಸ್ಪತ್ರೆಗೆ ಹೋಗಿ ಹಾಕಿದ ಗುಟ್ಟಿಗೆನ ಒಂದ್ ಸಣ್ಣ ಮಕ್ಳು ಚಿಕ್ಕ ಮಕ್ಳ ದವಾಖಾನ್ಯಾಗ ಹಾಕಿದ್ರಿ ಅವನ್ನ.
ಯಾವ ದವಾಖಾನೆ ರೀ ಅದು?
ಅದು ಏದೇ ದವಾಖಾನೆ ರೀ.
ಬೆಂಗಳೂರು ಜಯದೇವ.
ಜಯದೇವ್ ದವಾಖಾನೆ ರೀ ಅದು.
ಹಾ.
ಅಲ್ಲಿಗೆ ಹೋದ್ರಿ ರಮೇಶ್ ಅಣ್ಣಾರ್ ಕರ್ಕೊಂಡು. ನಾವು ಬಡವ್ರ ಅದಾರ್ರಿ, ಅಲ್ಲಿ ಐತ್ ಬರ್ರಿ, ನಾವು ಎಲ್ಲಾ ಇದು ನಿಮ್ಮದು ಬಡ್ರ ಅದಿರ್ರಿ, ನಿಮ್ ಇದೇನಿಲ್ರಿ, ಬಡತನ ಅಂತೀರಿ ನೀವು, ಉಳಿತಾಯ ಆಗುದಿಲ್ರಿ, ಮೊಮ್ಮಗನು ಪಬ್ರಾಮ್ ಐತ್ರಿ, ಬಾಳ ಸಮಸ್ಯೆ ಐತ್ರಿ ಅಂತ ಹೇಳಿ ಅಂತಂದ್ರಿ. ಹಂಗಂದ್ ಗುಟ್ಗನ ಅಲ್ಲಿ ಕರ್ಕೊಂಡ್ ಹೋದ್ರಿ ರಮೇಶ್ ಅಣ್ಣಾರು. ಅಲ್ಲಿಗ್ ಹೋಗಿಂದ ನನ್ ಮೊಮ್ಮಗಂದು ಆರಾಮ್ ಆತ್ರಿ. ಆರಾಮ್ ಆಗಿಂದ ನಾವು ಆಪರೇಷನ್ ಮಾಡ್ಸಿದ್ರಿ. ಆಪರೇಷನ್ ಮಾಡ ಒಂದಿಂದ ನಾವ್ ಕರ್ಕೊಂಡ್ ಬಂದೇವ್ ನೋಡ್ರಿ.
ಹ್ಮ್. ಅಲ್ಲ ಅಲ್ಲ, ಆಪರೇಷನ್ ಮಾಡ್ಬೇಕಾದ್ರೆ ನಿಮ್ ಖರ್ಚು ಎಷ್ಟಾಯ್ತು? ದವಾಖಾನೆ ಅವ್ರು ಏನೇನ್ ನಿಮ್ಗೆ ಅನುಕೂಲ ಮಾಡಿಕೊಟ್ರು ಅಂತ?
ನಮ್ಗೆ ಎಲ್ಲಾ ಅನುಕೂಲ ಮಾಡಿದ್ರಿ ಅವ್ರು.
ಹಾ ಹಾ.
ಊಟದ ಗೊಬ್ಬರ ಮಾಡಿದ್ರಿ, ನನ್ ಮೊಮ್ಮಗನ್ ಚಂದಾಗಿ ನೋಡ್ಕೊಂಡ್ರಿ.
ಫೀಸ್ ಎಷ್ಟಾಯ್ತು ಅಂತ ಅಲ್ಲಿ ದವಾಖಾನಿದು ಫೀಸ್ ಏನಾರ ತಗೊಂಡ್ರಿ ಅವರು? ಜಯದೇವ ಆಸ್ಪತ್ರೆ ಅವರು ಎಷ್ಟು ತಗೊಂಡಿಲ್ಲ?
ತಗೊಂಡಿಲ್ರಿ ಅವ್ರು.
ನೀವು ಹೋಗೋ ಬರೋ ಖರ್ಚು, ಅಲ್ಲಿ ಇದ್ದ ಖರ್ಚು.
ಇಲ್ರಿ, ತಗೊಂಡಿಲ್ಲ. ನಾವ್ ಹೋಗೋ ಬಸ್ ಖರ್ಚು ಅಷ್ಟ ಮಾಡ್ಕೊಂಡೀವ್ರಿ, ನಾವ್ ಊಟದ ಖರ್ಚು ಮಾಡ್ಕೊಂಡೇವ್ರಿ.
ಹಾ ಹಾ. ಎಷ್ಟು ದಿವಸ ಇದ್ರಿ ಅಲ್ಲಿ?
ನಾವ್ 2 ತಿಂಗಳದೇವ್ರಿ.
ಹಾ, ನಿಮ್ ಜೊತೆಗೆ ಮತ್ತೆ ಯಾರು ಬಂದಿದ್ರು?
ರಮೇಶ್ ಅಣ್ಣಾರು ನಮ್ ತಮ್ಮಾರ್ ಬಂದಿದ್ರಿ.
ತಮ್ಮಾರ. ಹಾ ಹಾ.
ಹ್ಞೂನ್ರಿ.
ಅವರು ನಿಂತು ಎಲ್ಲ ಮಾಡಿರಿ.
ಹ್ಞೂ ಮಾಡಿದ್ರಿ.
ಮತ್ತೆ ಡಾಕ್ಯುಮೆಂಟ್ಸ್ ಗೆ ಅವ್ರ ತಂದೆ ತಾಯಿಗೆಲ್ಲ ಆಪರೇಷನ್ ಕೇಳ್ತ, ಅದಕ್ಕೆಲ್ಲ ಏನ್ ಮಾಡಿದ್ರಿ?
ಅವ್ರ ಇಲ್ಲ ಇಲ್ಲ ಅಂತ ಹೇಳೇನ್ರಿ.
ಹಾ ಹಾ, ನೀವೇ.
ಅವ್ರ ಇಲ್ಲ ಅಂತ ಹೇಳೇನ್ರಿ ನಾನು. ಅವ್ರ ತಂದೆ ತಾಯಿ ತಗೊಂಡ್ ಏನ್ ಮಾಡ್ರಿ, ನಾನ್ ಮೊಮ್ಮಗ ನಾ ಜೋಪಾನ್ ಮಾಡೇನ್ರಿ.
ಹಾ ಹಾ.
ಇಟ್ ದಿನ ಆದ್ರೂ ಉಳ್ಕೊಂತ ಬಂದೇನ್ರಿ.
ಹ್ಮ್ ಹ್ಮ್.
ಈಟಿದ್ದವ್ನ ಇಷ್ಟ್ ದೊಡ್ಡವನ್ ಮಾಡೇನ್ರಿ ನಾನು. ನಾವ್ ನೀನ್ ಮಣ್ಣಾಗ ಇಡಬಾರ್ದು ಅಂತೇಳಿ ನಾವು ಜಿಲ್ಲಾ ಆಸ್ಪತ್ರೆಗೆ ಹೋಗಿದ್ ಕರೆಯವ್ರಿ ನಾವ್.
ಹಾ ಹಾ.
ಹ್ಮ್.
ಈ ಮೊಮ್ಮಗ ಅಂದ್ರ ನಿಮ್ಮ ಮಗಳ ಮಗ?
ಮಗ ರೀ, ಮಗಳ ಮಗ ರೀ.
ಮಗಳ ಮಗ. ಹಾ ಹಾ
ತಂದೆನು ಕುಡುಕ್ರಿ, ತಾಯಿ ಹುಚ್ಚ್ರಿ.
ಹಾ.
ತಾಯಿ ಹಿಂಗಾಗಿ ಇದಾಗ್ಬಿಟ್ಟತ್ರಿ, ಹುಚ್ಚೆಟ್ಟಾಗೈತಿ.
ಹ್ಮ್.
ಹಂಗಾಗಿ ನನ್ನ ಮೊಮ್ಮಗನ್ನ
ನೀವೇ ಜೋಪಾನ ಮಾಡಿ ಹಾ ಹಾ ಸರಿ ಆಯ್ತು.
ರಮೇಶ್ ಅಣ್ಣಾರು ಉಳ್ಕೊಂಡಿದ್ರಿ ನಮ್ಮ ಮೊಮ್ಮಗನ.
ಈಗ ನಿಮ್ಮ ಜೊತೆಗೆ ನಿಮ್ಮ ತಮ್ಮರು ಬಂದಿದ್ರಂದ್ರಲ್ಲ, ಅದಾರನ್ರಿ ಮನೆಯೊಳಗ ಅವರು?
ಹೋದಾರ್ರಿ ಮನ್ಯಾಗ ಅದಾರ, ನಮ್ಮ ಮಕ್ಕಳು ಅದಾರ.
ಹಾ, ಹೇಳ್ರಿ ಅಣ್ಣಾರ, ಏನೇನ್ ಮಾಡಿದ್ರಿ ಅಲ್ಲಿ ಜಯದೇವದೊಳಗ?
ಸರ್, ಇಲ್ಲಿ ಫಸ್ಟ್ ನಮ್ಮ ಹುಡುಗನಿಗೆ, ನಮ್ಮ ತಮ್ಮನ ಮಗ ರೀ ಅವ.
ಹಾ
ಅದು Heart Operation ಅಂತ ಹೇಳಿದ್ರಿ.
ಹಾ
ಫಸ್ಟ್ ಗೆ ಓಂಕಾರ ದವಾಖಾನಿಗೆ ತೋರ್ಸಿದ್ರು ಸರ್.
ಹಾ
ಓಂಕಾರ ದವಾಖಾನೆ ತೋರ್ಸಿದ ಕೂಡ್ಲೇನ ಅಲ್ಲೇ ಸ್ಟೇಟ್ಮೆಂಟ್ ಮಾಡಿ ಹೊಳ್ಳಿದು ಏನು ಸ್ಕ್ಯಾನ್ ಗೀನ್ ಮಾಡಿದ್ರು ಸರ್.
ಹಾ
ಸ್ಕ್ಯಾನ್ ಮಾಡಿದ ಕೂಡ್ಲೇನ ಇಲ್ಲ, Heart Operation ಮಾಡಿಸ್ಬೇಕು, ಹಿಂಗ ನಮ್ಮಲ್ಲಿ ಹೇಗದಲ್ಲ, ಇಲ್ಲ ಬಾಗಲಕೋಟೆ ಹೋಯ್ರಿ, ಇಲ್ಲ ಹುಬ್ಳಿಗೆ ಹೋಯ್ರಿ ಅಂತ ಹೇಳಿದ್ರು ಸರ್. ಹುಬ್ಳಿಗೆ ಹೋದ ಕೂಡ್ಲೇನ ಇವ್ರದ್ದು ನಮ್ಮ ಅಕ್ಕರ್ದು ಬಡತನ ಬಾಳ ಪರಿಸ್ಥಿತಿ ಬಾಳ ಗಂಭೀರ ಸರ್. ಎಂತ ಬಡತನ ಅಂದ್ರ ಎಂತ ಬಡತನ ಸರ್. ಅವ್ರಿಗೆ ದುಡ್ಡು ತಿನ್ನೋ ಮಟನು ನೆಲೆ ಇಲ್ಲ ಸರ್. ಅಲ್ಲಿಲ್ಲಿದ್ದ ಅವ್ರಿಗೆ ಅವರು ಆ ಹುಬ್ಳಿಗೆ ಹೋಯ್ರಿ, ಬಾಗಲಕೋಟೆಗೆ ಹೋಯ್ರಿ ಅಂತ ಅಂದ ಕೂಡ್ಲೇನ ಕಣ್ಣೀರ್ ಕಪಾಳಕ್ ಬಂದ್ರಿ ಅವ್ರಿಗೆ. ಕಣ್ಣೀರ್ ಕಪಾಳಕ್ ಬಂದ ಕೂಡ್ಲೇನ ಸರ್, ನಾವು ನಮ್ಮ ಫ್ರೆಂಡ್ ಅಂತೇಳಿ ರಮೇಶ್ ಅಣ್ಣವ್ರು ಅಂತೇಳಿ ಬದಾಮಿ ಅವರು, ಅವ್ರನ್ನೊಂದ್ ಸ್ವಲ್ಪ ಮೀಟ್ ಮಾಡಿದೆ ನಾನು. ಮೀಟ್ ಮಾಡಿದ ತಕ್ಷಣ ಅವ್ರೇನಂದ್ರು, ಶಂಕರಪ್ಪ ಹುಬ್ಳಿಗೆ ಬೇಡ, ಬಾಗಲಕೋಟೆಗೂ ಬೇಡ, ಅಲ್ಲೇ ಎಲ್ಲ ಬಾಳ ಅಣವಣಿ ಮಾಡಿ ಇದು ಮಾಡ್ತಾರ, ಅವ್ರಿಗೆ ಬಡವರು ಅದಾರ, ಅವ್ರಿಗೆ ರೊಕ್ಕನೂ ನೀಗುದಿಲ್ಲ, ಕ್ಯಾಶ್ ನೀಗುದಿಲ್ಲ. ಒಂದು ಸಲ ನಾನು ಜಯದೇವ್, ಬೆಂಗಳೂರು ಜಯದೇವ್ ಆಸ್ಪತ್ರೆಗೆ ಒಬ್ಬನ ಪೇಷಂಟ್ ಕರ್ಕೊಂಡು ಹೋಗಿದ್ದೆ ನಾನು. ಅವಾಗ ಒಂದ್ಸಲ ನೋಡಿಕೊಂಡು ಇದು ಮಾಡಿದ್ದೀನಿ, ಅಲ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಬದಾಮಿ ಅವರು ರಮೇಶ್ ಅಣ್ಣವರು ನಮ್ಗ ತಿಳಿಸಿದ್ರು.
ಕರ್ಕೊಂಡು ಹಾ
ತಿಳಿಸಿದ ನಂತರ ನಾನು ಒಂದ್ ಸ್ವಲ್ಪ ಅವ್ರ ಕೂಡ ಚರ್ಚೆ ಮಾಡಿ ನಂತರ ಅಣ್ಣರ ಹೋಗೇ ಬಿಡೋಣ ನಡ್ರಿ ಹಂಗಾರ ಅಂತೇಳಿ ನಾನು ಕರ್ಕೊಂಡು ಅಣ್ಣನ ಕರ್ಕೊಂಡು ನಮ್ಮ ಹುಡುಗನ ಕರ್ಕೊಂಡು ಹಳ್ಳಿ ಹೋಯ್ತು ನಮ್ಮ ಅಕ್ಕರನ್ನ ಕರ್ಕೊಂಡು ನಾವು ಬೆಂಗಳೂರಿಗೆ ಹಾಸ್ಪಿಟ್ಲಿಗೆ ಹೋದ್ವಿ ಸರ್.
ಹುಡುಗರು ಕರ್ಕೊಂಡು
ಹೋದ ಕೂಡಲೇ ಅಲ್ಲಿ ಆದಂತ ಘಟನೆಗಳು ಹೆಂಗ ಸರ್ ಅಂತಂದ್ರ ಅಷ್ಟು ಇದು ಮೆಜಾರಿಟಿ ಭಾರಿ ಇದೆ, ಸೂಪರ್ ಇದೆ.
ಹಾ
ಕರ್ಕೊಂಡು ಹೋದ ಕೂಡಲೇ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಮೂವ್ ಮಾಡ್ಕೊಂಡು ಹೋದ್ರು ಸರ್. ಮೂವ್ ಮಾಡ್ಕೊಂಡು ಹೋದ ಕೂಡಲೇ ಹುಡುಗನ ಅಡ್ಮಿಟ್ ತಗೊಂಡ್ರಿ ಸರ್. ಅಡ್ಮಿಟ್ ತಗೊಂಡ್ ಕೂಡಲೇ ಸ್ಕ್ಯಾನ್ ಮಾಡ್ಬೇಕು, ಅದನ್ನ ಮಾಡ್ಬೇಕು ಎಲ್ಲ ತಗೊಂಡ್ ಎಲ್ಲ ಮಾಡ್ಯಾರ ಸರ್. ಮಾಡಿ ಕ್ಯಾಶಿಂದ ಅಡ್ಮಿಟ್ ಮಾಡ್ಕೊಂಡ್ರು ಸರ್. AC ರೂಮಿಗೆ ಹಾಕಿದ್ರು. AC ರೂಮಿಗೆ ಹಾಕಿ 15-20 ದಿವಸ ಮಟನು AC ರೂಮ್ನಾಗ ಇಟ್ಟ ಸರ್ ಅವ್ರು. ಇಟ್ಟ ನಂತರ ಹೊಳ್ಳಿ ಆಪರೇಷನ್ ಡೇಟ್ ಕೊಡ್ಬೇಕಾದ್ರೆ ಒಂದು 18-20 ದಿವಸ ತಗೊಂಡ್ರು ಸರ್. ಆ ನಂತರ ಆಪರೇಷನ್ ಡೇಟ್ ಕೊಟ್ರು. ಡೇಟ್ ಕೊಟ್ಟಾನ ಮತ್ತು ಡಾಕ್ಯುಮೆಂಟ್ಸ್ ಕೇಳಿದ್ರು ಸರ್ ಅವರು. ರೇಷನ್ ಕಾರ್ಡು, ಹೊಳ್ಳಿ ಹೋಯ್ತ ಕಾಸ್ಟು ಇನ್ಕಮ್ ಎಲ್ಲ ಕೇಳಿದ್ರು ಸರ್. ಆದ್ರ ಬರೇ ಇವರು ಬಡತನ ಪರಿಸ್ಥಿತಿ ಒಳಗ ಅವ್ರ ಡಾಕ್ಯುಮೆಂಟ್ಸ್ ಇದ್ದಿದ್ದಿಲ್ಲ ಸರ್.
ಅವೇನು ಡಾಕ್ಯುಮೆಂಟ್ಸ್ ಮಾಡ್ತಾರೆ.
ಹೋಯ್ತು ಹೋಲಿ ಕಡೆ ಲಾಸ್ಟ್ ಹುಡುಗಂದು ಕಾಸ್ಟು ಇನ್ಕಮ್ ಇದ್ರೆ ಏನಾರ ಟ್ರೈ ಮಾಡಿ ಅದನ್ನೊಂದರ ತಗೊಂಡ್ ಬರ್ರಿ, ನೋಡೋಣ, ಟ್ರೈ ಮಾಡೋಣ ಅಂತ ಈ ಪರಿಸ್ಥಿತಿ ಒಳಗ ಅವ್ರು ಹೇಳಿದ್ರು ಸರ್. ಹೇಳಿದ ತಕ್ಷಣ ಅದನ್ನೆಲ್ಲ ಟ್ರೈ ಮಾಡಿ ರಮೇಶ್ ಅಣ್ಣವ್ರನ್ನ ಕರ್ಕೊಂಡು ನಾವೆಲ್ಲ ಅದನ್ನೆಲ್ಲ ಮೂವ್ ಮಾಡಿ ಅವ್ರ ಕೈಯಾಗ ತಲುಪಿಸಿದ್ವಿ ಸರ್. ತಲುಪಿಸಿದಿಂದ ನಂತರ ಹುಡುಗನ ಆಪರೇಷನ್ ತಗೊಂಡ್ ಹೋದ್ರು ಸರ್. ಆ ನಂತರ ಆಪರೇಷನ್ ಮಾಡಿ ಒಂದು 4-5 ದಿವಸ ಮತ್ತೆ ಹೊಳ್ಳಿ ರಿಟರ್ನ್ ಅಡ್ಮಿಟ್ ಮಾಡ್ಕೊಂಡ್ರು ಸರ್. ಅಡ್ಮಿಟ್ ಮಾಡ್ಕೊಂಡ ನಂತರ ಹಿಕ್ಕಟ್ಟ ರಮೇಶ್ ಅಣ್ಣವ್ರ ಕರ್ಸಿನ್ ಸರ್. ಕರೆಸಿ ಕೆಲಸ ಅವ್ರು ಕೂಡ ಮಾತಾಡಿ ಅವ್ರದ್ದು ಏನೈತಿ ಅದನ್ನೆಲ್ಲ ಮಾತಾಡಿ ನೋಡೋಣ ಅಂತ ಹೇಳಿ ಈ ನಮ್ಮನ್ನ ಮಾತಾಡಿದ್ರು. ಅವರು ಮಾತಾಡಿದ ಕೂಡಲೇ ಬಿಲ್ಲು ಪಲ್ಲು ಏನಾರ ಆಯ್ತನ ಅಂತ ಕೇಳಿದ್ರು. ಯಾವ್ದೇನಿಲ್ಲಪ್ಪ, ಪ್ರಸಿದ್ಧ ಪಂಗದೊಳಗ ನಿಮ್ಮದು ಕಾಸ್ಟ್ ಒಳಗ ಆಗಿದೆ, ಏನಿಲ್ಲ ತೊಂದ್ರೆ ಇಲ್ಲ ಅಂತ ಹೇಳಿ ನಮ್ಮ ಬದಾಮಿ ರಮೇಶ್ ಅಣ್ಣವ್ರಿಗೆ ತಿಳಿಸಿದ್ರು ಸರ್. ಅವ್ರು ತಿಳಿಸಿದ ಕೂಡಲೇ ನನಗೆ ಬಂದು ಹೊಳ್ಳಿ ತಿಳಿಸಿದ್ರು ಸರ್. ಇಷ್ಟೇ ಸರ್.
ಅಲ್ಲ, ನಿಮ್ಮದು ಆಪರೇಷನ್ ಟೋಟಲ್ ನಿಮ್ದು ಡಾಕ್ಯುಮೆಂಟ್ಸ್ ಮೇಲೆ ಆಗೈತಿ?
ಹಾ, ಡಾಕ್ಯುಮೆಂಟ್ಸ್ ಸರ್.
ಡಾಕ್ಯುಮೆಂಟ್ಸ್ ಮೇಲೆ.
ಹಾ, ಡಾಕ್ಯುಮೆಂಟ್ಸ್ ಮೇಲೆ ಸರ್.
ಅದಕ್ಕೆಲ್ಲ ಜಯದೇವದವ್ರು
ಹಾ, ಜಯದೇವ್ ದವಾಖಾನೆ ಆಸ್ಪತ್ರೆ ಸರ್, ಜಯದೇವ್ ಬೆಂಗಳೂರು ಜಯದೇವ್ ಆಸ್ಪತ್ರೆ ಸರ್.
ಮಾಡ್ಕೊಂಡ್ರಿ ಬಂದಿರಿ.
ಹಾ ಸರ್.
ಡಾಕ್ಟರ್ ಎಲ್ಲ ನಿಮ್ಗೆ ಚೆನ್ನಾಗ್ ನೋಡ್ಕೊಂಡು
ಚೆನ್ನಾಗಿ ನೋಡ್ಕೊಂಡಾರ ಸರ್. ಎಲ್ಲ ಊಟ ಉಪಚಾರ ಎಲ್ಲ ಅಗ್ದಿ ಪದ್ಧತಿ ಸರಿ ಇದೆ ಸರ್ ಜಯದೇವ್.
ನೀವು ಬಡವರು ಅಂತ ಹೇಳಿ ನಿಮ್ಮನ್ನ ಯಾರೇ ತಾತ್ಸಾರ ಮಾಡೋದಾಗ್ಲಿ ಏನು ಮಾಡಿಲ್ಲ.
ಏನಿಲ್ಲ ಸರ್, ಏನಿಲ್ಲ ಸರ್, ಭಾರಿ ಬೆಸ್ಟ್.
ಪೇಷಂಟ್ ಎಲ್ಲಾರು ಹೆಂಗ್ ನೋಡ್ಬೇಕು ಹಂಗೆ
ಅದೇ ತರ ನೋಡ್ತಾರೆ ಸರ್. ಬೇಕಾದಾರ ಇಲ್ಲ ಸರ್, ಅವರು ಒಂದೇ ತರ ನೋಡ್ಕೊಂತಾರೆ ಸರ್ ಅವ್ರು.
ಐಸಿದೊಳಗೆ ಇಟ್ಟಿದ್ರ ಅಂತ ಕೇಳಿದೆ, ಎಷ್ಟು ದಿವಸ ಇಟ್ಟಿದ್ರ ಐಸಿ ಒಳಗೆ?
ಐಸಿ ಒಳಗ ಒಂದು 15-20 ದಿವಸ ಅದ ಸರ್. ಹಾ.
ಐಸಿ ಒಳಗೆ ಇಟ್ಟು ಅವನ್ನ ಇದನ್ನ
ಹೌದು ಸರ್, ಅದನ್ನೆಲ್ಲ ಬಹಳ ಅದು ಹೃದಯ ಎಲ್ಲ ಹೆಪ್ಪುಗಟ್ಟಿ ಒಂದು ಹೋಲ್ ಚಿಕ್ಕ ಹೋಲ್ ಬಿದ್ದದ್ದು ಅವೆಲ್ಲ ಸ್ಕ್ಯಾನ್ ಒಳಗ ನಾವೆಲ್ಲ ನೋಡಿದೀವಿ ಸರ್, ತೋರ್ಸಿದ್ರು ಅವರೆಲ್ಲ. ಅದನ್ನೆಲ್ಲ ಕಂಟ್ರೋಲ್ ಮಾಡಕನ ಐಸಿ ಒಳಗನ ಒಂದು 18-20 ದಿವಸ ಇಟ್ಟಿದ್ದಾರೆ ಸರ್. 18-20 ದಿವಸ ಇಟ್ಟು ನಂತರ ಅದನ್ನೆಲ್ಲ ಕವರಿಂಗ್ ಮಾಡ್ಕೊಂಡು ಆ ನಂತರ ಆಪರೇಷನ್ ತಗೊಂಡ್ ಹೋಗಿದ್ದಾರೆ ಸರ್ ಅವ್ರು.
ಈಗ ಆಪರೇಷನ್ ಮಾಡುವಾಗ ಹುಡುಗನ ತಂದೆ ತಾಯಿ ಸಹಿತ ಹೋತಾರ, ಅದಕ್ಕೆಲ್ಲ ಹೆಂಗ್ ಮಾಡಿದ್ರಿ?
ಸರ್? ಅವಕ್ಕೆ ಏನಾತಂದ್ರ ಅವ್ರು ನಮ್ಮ ತಮ್ಮನಿಗೆ ಒಂದ್ ಟೈಪ್ ಕುಡಕ ಅವನು ಹುಚ್ಚ ಅವನ್ ಟೈಪ್ ಅದನ್ರಿ. ಅವಂಗೆ ಅವ್ನ ಹೆಂಡತಿ ಸರಿನೇ ಇಲ್ರಿ, ಮೊದಲ ಒಂಥರ ಹುಚ್ಚ ಟೈಪ್ ಅದಾಳ್ರಿ. ಹಂಗಾಗಿ ಅವ್ರು ಬಂದ್ರು ಕೂಡ ನಮ್ಗೆ ಏನು ಸಾಧ್ಯ ಆಗ್ತಿದ್ದಿಲ್ಲ ಸರ್, ಅವ್ರಿಗೆ ಏನು ಇದನ್ನ ಮಾಡಕ್ ಆಗ್ತಿದ್ದಿಲ್ಲ. ಆದಷ್ಟು ನಾನೇ ಜವಾಬ್ದಾರಿ ತಗೊಂಡು ಸರ್, ನಾನೇ ಇದು ಮಾಡ್ಕೊಂಡು ಮಗುನ ಉಳಿಸ್ಕೊಂಡ್ ಬಂದೇನಿ ಸರ್.
ನೀವು ಅಕ್ಕೋರು?
ಅಕ್ಕರು, ನಾವು, ರಮೇಶ್ ಅಣ್ಣವ್ರು ಮೂರ್ ಮಂದಿ ಸರ್.
ನಿಮ್ಮ ರಮೇಶ್ ಅವರು ಮಂಗಳೂರು ಅವ್ರದ್ದು ಏನೋ ಸುದ್ದಿ ಹೇಳಿದ್ರು ಟೀಚರ್.
ಸರ್ ಇನ್ನೊಂದ್ ಸರ್ ಅದು ಅದೊಂದು ನೆನಪಾಯ್ತು ಸರ್. ಮಂಗಳೂರಾಗ ಅವರು ಒಂದು ಪೇಷಂಟ್ ತಗೊಂಡ್ ಬಂದಿದ್ರಿ, ಅವನ ಮಗ ಅಂತೇಳಿ. ಅದು ಅವ್ರಿಗೆ ಒಂದು ಮೇಡಮ್ ಅವರು ಮಂಗಳೂರಿಂದ.
ಏನ್ ಹೆಸರು ಅವ್ರು ಗೊತ್ತಲ್ಲ?
ಅವ್ರ ಹೆಸರು ಏನೈತ ಗೊತ್ತಿಲ್ಲ ಸರ್, ನಂಬರ್ ಕೊಟ್ಟಿದ್ದಾರೆ ಸರ್ ಅವ್ರದ್ದು. ನಾ ಕೇಳ್ಕೊಂಡು ನಿಮ್ಗೆ ಒಂದು ಸ್ವಲ್ಪ ವಿಷಯ ತಿಳಿಸ್ತೀನಿ ಸರ್. ಅವ್ರ ದೊಡ್ಡ ಉಪಕಾರ ಸರ್ ಅವ್ರದ್ದು. ಹೆಂಗಾಯ್ತು ಅಂದ್ರೆ ಸರ್, ಇವನು ಬ್ಲಡ್ ನಾವು ಅಂತ ಬಡತನ ಪರಿಸ್ಥಿತಿ ಒಳಗ ಅಲ್ಲಿ ಆಸ್ಪತ್ರೆ ಒಳಗ ಬ್ಲಡ್ ಸಿಗ್ಲಿಲ್ಲ ಸರ್. ಬ್ಲಡ್ ಸಿಗ್ಲಾರ ಕಾರಣಕ್ಕ ಅಲ್ಲಿ ಅವ್ರ ಮೇಡಮ್ ಅವರು ನಮ್ ಕಷ್ಟ ನೋಡ್ಲಾರಕ, ನಮ್ಮ ಅಕ್ಕರ ಕಷ್ಟ ನೋಡ್ಲಾರಕ ಅವರು ಬಂದು ಅವ್ರಿಗೆ ಭೇಟಿ ಕೊಟ್ಟು ಅವ್ರು ಕೂಡ ಒಂದ್ ಎರಡು ನಾಲ್ಕು ಮಾತು ಮಾತಾಡಿ ಚರ್ಚೆ ಮಾಡಿ ಅವ್ರು ಕೂಡ ಮಾತಾಡಿ, ಅಮ್ಮ ನೀನ್ ಎಷ್ಟೊಂದು ಕಷ್ಟ ತಗೊಳಕ್ ಹೋಗ್ಬೇಡ, ನಾ ಎಲ್ಲ ಕರೆಸ್ತೀನಿ, ನಾನು ಕರೆಸಿ ಕೇಸಿಂದ ನಿನ್ನ ಮಗನ ಉಳಿಸಿ ಕೊಡ್ತೀನಿ ಅಂತೇಳಿ ಬಹಳ ಪ್ರಯತ್ನ ಪಟ್ಟು ಅಲ್ಲಿಂದ 4 ಜನ ತರಿಸಿ ಪವರ್ ಗಾಡಿ ತಗೊಂಡ್ಬಂದು ತರಿಸಿ ಕೇಸಿಂದ ಅವ್ರಿಗೆ ಇವ್ರಿಗೆ ಬ್ಲಡ್ ಕಟ್ಸಿ ಊಟ ಗೀಟ ಎಲ್ಲ ಅವ್ರಿಗೆಲ್ಲ ಅವ್ರು ಅನುತನ ನೋಡ್ಕೊಂಡು.
ಅವ್ರ ಟೀಚರ್?
ಹಾ, ಟೀಚರ್ ಇರ್ಬೇಕು, ಟೀಚರ್ ಅವರೆಲ್ಲ ದೊಡ್ಡ ಉಪಕಾರ ಮಾಡಿದಾರೆ ಸರ್. ನಮ್ಮ ಅಕ್ಕರಿಗೆ ಕಷ್ಟ ಸುಖ ನೋಡ್ಕೊಂಡು ಕೇಳ್ಕೊಂಡು, ಎಲ್ಲ ಮಕ್ಕಳು ಅಷ್ಟೇ ಇವ, ನನಗ ಅದಾದ್ರು ಮಗು ಇದಾದ್ರು ಮಗುನೇ, ಈ ಮಗು ಉಳಿಯೋದು ಮಗು ಒಂದೇ, ನನಗ ಅದೇನೋ ಬಂದ್ರು ನಿನ್ ಕಷ್ಟ ನೋಡ್ಲಾರಕ್ಕಾಗಲ್ಲ, ಆ ಮಗುನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋಣ ಅಂತ ಅವರು ರಿಟರ್ನ್ 4 ಜನನ ಕರೆಸಿ, ಇದ್ರಾಗಿದ್ದ ಮಂಗಳೂರಾಗಿದ್ದ ಕರೆಸಿ ಬ್ಲಡ್ ಕೊಟ್ಟಿಸಿ ಹೊಳ್ಳಿ ರಿಟರ್ನ್ ಕಳ್ಸಿದಾರೆ ಸರ್.
ಅವರೇ ಖರ್ಚೆಲ್ಲ ನೋಡ್ಕೊಂಡು
ಎಲ್ಲ ಖರ್ಚು ಅವರೇ ನೋಡ್ಕೊಂಡ್ರು, ಮೇಡಮ್ ಅವರೇ ನೋಡ್ಕೊಂಡ್ರು.
ಯಾವ ಒಂದು ಗ್ರೂಪ್ ಯಾವ್ದಿತ್ತು? Blood group O positive blood group.
O positive sir.
ಅಲ್ಲಿ ಯಾರು ಸಿಗ್ಲಿಲ್ಲ
ಅಲ್ಲೇ ಓ ಪಾಸಿಟಿವ್ ಆಲ್ಮೋಸ್ಟ್ ಆಲ್ ಭಯಂಕರ ಕಡಿಮೆ ಸರ್ ಅಲ್ಲಿ.
ಹಾ ಹಾ
ಹಂಗಾದ ಕಲ್ಯಾಣ ಅಲ್ಲಿ ಓ ಪಾಸಿಟಿವ್ ಅಲ್ಲಿ ಮೇಡಮ್ ಅವರು ಅಲ್ಲಿ ವಿಚಾರಣೆ ಮಾಡಿ ಓ ಪಾಸಿಟಿವ್ ಇದ್ದಾರನ್ನ ಕ್ಯಾಂಡಿಡೇಟ್ ಅನ್ನ ಕರೆಸಿ ಅಲ್ಲೆಲ್ಲ ಬ್ಲಡ್ ಚೆಕ್ ಮಾಡಿಸ್ಕೊಂಡು ಇಲ್ಲಿಗೆ ಕರೆಸಿ ಕಳ್ಸಿದಾರೆ ಸರ್ ಮೇಡಮ್.
ಹಾ ಹಾ
ಹಾ, ಅಪರೂಪ ಬ್ಲಡ್ ಸರ್ ಅದು ಓ ಪಾಸಿಟಿವ್ ರೀ.
ಅದು ಸಿಗ ಅಪರೂಪದ ಹಾ
ಅಲ್ಲಿ ಹೆಚ್ಚಾನೆಚ್ಚಲ್ಲಿ ಸಿಗ್ಲಿಲ್ಲ.
ಹಾ
ಅಲ್ಲಿ ಹೆಚ್ಚಾನೆಚ್ಚ ಆಸ್ಪತ್ರೆ ಒಳಗೆಲ್ಲ ವಿಚಾರಣೆ ಮಾಡಿದ್ವಿ ಸರ್. ಒಂದ್ ಸ್ವಲ್ಪ ಇಲ್ಲಿ ಎ ಪಾಸಿಟಿವ್ ಕಡಿಮೆ ಐತಿ, ಎಲ್ಲಾರ ಟ್ರೈ ಮಾಡ್ರಿ ಅಂತ ಡಾಕ್ಟರ್ಸ್ ಎಲ್ಲ ಹೇಳಿದ್ರು. ಅವ್ರು ಮೇಡಮ್ ಅವರು ಅದನ್ನ ಕೀಗ್ ಹಾಕೊಂಡು ನಮ್ಮ ಅಕ್ಕರ ಮುಂದೆ ಹೇಳಿದ್ರು. ನಮ್ಮ ಅಕ್ಕರ ದೈನಾಸಿ ಬಿಟ್ಟು ಅವ್ರಿಗೆಲ್ಲ ಇದು ಮಾಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ಎಲ್ಲ ತಗೊಂಡ್ ಬಂದು ಮೇಡಮ್ ಅವ್ರು ತಂದ್ ಬಂದು ಕರೆಸಿ ಕ್ಯಾಶಿಂದ ಬ್ಲಡ್ ಕೊಡ್ಸಿದ್ರು. ಅವರೆಲ್ಲ ಕಾರ್ ಗಾಡಿ ಖರ್ಚು, ಹೊಳ್ಳಿ ಅವ್ರದ್ದು ಊಟದ ಖರ್ಚು ಎಲ್ಲ ಅವರೇ ನೋಡ್ಕೊಂಡು ಮೇಡಮ್ ಅವ್ರು ನೋಡ್ಕೊಂಡು ಪ್ರತಿ ಹೊಳ್ಳಿ ಅವ್ರನ್ನ ನೆಮ್ಮದಿಯಾಗಿ ಕಳ್ಸಿದಾರೆ ಸರ್.
ಎಲ್ಲ ಅವ್ರದ್ದೇ ಜವಾಬ್ದಾರಿ. ಒಂದ್ ವೇಳೆ ಅವ್ರು ರಕ್ತ ಕೊಟ್ಟಿಲ್ಲ ಅಂದ್ರೆ ಬಹಳ ಸಮಸ್ಯೆ ಆಗ್ತದೆ.
ಅವ್ರದ್ದೇ ಜವಾಬ್ದಾರಿ ಮೇಡಮ್. ಸಮಸ್ಯೆ ಅವ್ರು ಕೊಡ್ದಿದ್ರೆ ಭಯಂಕರ ಸಮಸ್ಯೆ ಸರ್. ನಮ್ದು ಅಲ್ಲಿ ಮಗುನ ತರುವಂತ ಆಸ್ಪತ್ರೆನೂ ಇದ್ದಿದ್ದಿಲ್ಲ ಸರ್. ಅವ್ರು ಬ್ಲಡ್ ಕೊಡ್ಲಿಲ್ಲ ಅಂದ್ರ ಅವ್ರು ತರುವಂತ ಆಸ್ಪತ್ರೆ ನಮ್ಗ ಆಸ್ಪತ್ರೆ ಇದ್ದಿದ್ದಿಲ್ಲ ಸರ್.
ಹಾ ಹಾ
ಅವ್ರ ಮೇಡಮ್ ಅವ್ರದ ದೊಡ್ಡ ಪುಣ್ಯ ಸರ್ ನಮ್ಗೆ. ಬಹಳ ದೊಡ್ಡ ಪುಣ್ಯ ಅಂದ್ರೆ ದೊಡ್ಡ ಹೆಲ್ಪ್.
ಈಗ ಅವ್ರ ಟೀಚರ್ ನಿಮಗೆ ಹೆಂಗ್ ಪರಿಚಯ ಅಂತ ಅಲ್ಲಿ?
ಅವರು ತೋರ್ಸಾಕ್ ಬಂದಿದ್ದರಿ ಅವ್ರ ಮಗನ್ನ ತೋರ್ಸಾಕ್ ಬಂದ್ರ ಒಬ್ಬನ ಮಗ ಅಂತ್ರಿ ಅವ.
ಅವ್ರ ಮಗನ್ನ. ಹಾ ಹಾ
ಅವರು ಅದ ರೂಮಿಗೆ ಬಂದಿದ್ರಿ, ನಾವು ಅದ ರೂಮ್ನ್ಯಾಗ ಇದ್ರಿ. ಇರ್ಲಾಗ ಅಂದ್ರ ಒಂದ ಕಾಟಾರಿ ಅವು, ಮಗ್ಲ ಮಗ್ಲ ಕಾಟದಾಗ ಇದ್ರಿ.
ಹಾ
ಅವತ್ತ ಅವ್ರ ಮಗಗ ಜ್ವರ ಬಂದಿದ್ದು ಅಂತ್ರಿ. ನಮ್ಗ ಈಗ 8 ದಿನ ಆತ್ರಿ ಬಂದು ಮತ್ ಹೆಂಗ್ ಮಾಡ್ತೀರಿ ಅಂತ ಕೇಳಿದ್ರಿ ಅವ್ರ ಡಾಕ್ಟರ್ನ. ಕೇಳಿಬಿಟ್ಟಿಗೆ ನಾವ್ ಡಾಕ್ಟರ್ ಏನಂದ್ರು, ಇನ್ನ ನೆಗಡಿ ಉರಿ ಅದಾವ್ರವ ಇವಂಗ ಮಾಡುದಿಲ್ ಮೇಡಮ್ ಮಾರ ಅಂತ ಹೇಳಿ ಅಂದ್ರಿ ಅಂತ್ರಿ. ಅಂದ್ಬಿಟ್ಟಿಗೆ ಅವತ್ತ ಡಿಸ್ಚಾರ್ಜ್ ಮಾಡ್ಕೊಂಡ್ ಅವ್ರ ಹೋಗಾಕ್ ಹತ್ಬಿಟ್ರಿ. ನನಗ ಕಳ್ ಗುಡ್ದಂಗ ಆಗಿತ್ರಿ. ಕಳ್ ಗುಡ್ದಂಗ ಆಗ್ಬಿಟ್ಟಿಗೆ ನಾ ಏನ್ ಅಂದನ್ರಿ, ಹೋಕ್ಕಿರ ಮೇಡಮ್ ಮಾರ, ನಮಗೂ ನಮ್ ತಮ್ಮಾರ್ ಇಲ್ರಿ ಯಾರ್ ಇಲ್ರಿ, ಈಗ ನಾನು ಒಬ್ಬಾಕಿದೇನ್ರಿ, ಬದುಕನ್ನ ಹೇಳ್ಕೊಟ್ ಬಿಟ್ರ ಹೆಂಗ್ರಿ ಮೇಡಮ್ ಮಾರ ಅಂತ ಅಳಾಕತ್ತೀನ್ರಿ ನಾನು.
ಹಾ
ಅಜ್ಜಿ ನೀ ಯಾಕ್ ಅಳ್ತಿದಿ, ನಿನ್ನ ಕಷ್ಟ ಬಿಟ್ ಬಿಡ್ಬೇಡ, ನಾ ಎಲ್ಲಾ ಹೆಲ್ಪ್ ಮಾಡಿ ಹೋಕ್ಕೇನಿ, ನಂದು ಡಿಸ್ಚಾರ್ಜ್ ಐತಿ ಇವತ್ತ ಅಂತ ಅಂದ್ಲು. ಅಂದ್ಬಿಟ್ಟು ನೀವು ನಿನ್ ಮನಿಗ್ ಬಂದು ನಾನು ನೀನ್ ಹೋಗ್ಯಾನ ನಿನ್ನ ಸೇವೆ ಮಾಡ್ತೇನಿ ನನ್ ಮೇಡಮ್ ಅರ, ನನಗ ಒಂದ್ ಸ್ವಲ್ಪ ಸಹಾಯ ತಾಯಿ ಹೋಗ್ರಿ, ನಮ್ ತಮ್ಮಾರ ನಾಳೆ ಮುಂಜಾನೆ ಬರ್ತಾರ್ರಿ ಅಂತ ನಾನ್ ಅಂದೆ.
ಹಾ ಸೇವಾ ಮಾಡೋಗ್ತೀನಿ. ಹಾ ಹಾ
ಹಂಗ ಅಂದ್ಬಿಟ್ಟೆ ನಾ ಅಜ್ಜಿ ನೀ ಹೆದ್ರ ಬೇಡ, ನಾ ಎಲ್ಲಾ ಸಪೋರ್ಟ್ ಮಾಡ್ತೇನೆ ನಿನಗ. ನಾನು ಸಂಜೆ ಮುಂದ್ ಹೋಗಲ್ನಾಕ, ನಾನು ಇದ್ರ ಉಡುಪಿ ಆಕಿ ನಾನು.
ಹಾ ಹಾ
ನಾನು ಚಿಕ್ಕ ಮಕ್ಳದ ಇದು ಕಲ್ಸಾಕಿ ಸಾಲಿ ಕಲ್ಸಾಕಿ ನಾನು. ನಾ ಸಂಜೆ ಮುಂದ್ ಹೋಕ್ಕೇನಿ. ನಾ 3 ತಿಂಗಳ ಡಿಸ್ಚಾರ್ಜ್ ಮಾಡ್ಕೊಂಡು ನಾ ಸಾಲಿದು 3 ತಿಂಗಳ ಇದು ಮಾಡ್ಕೊಂಡ್ ಬಂದಿದ್ದೆ ನನ್ ಮಗಂದು.
ಲೋನಿ ತಗೊಂಡ್ ಬಂದ.
ಲೋನ್ ಡ್ಯೂಟಿ ತಗೊಂಬಂದೇನ ಅಜ್ಜಿ, ನನ್ಗ ವಾಪಸ್ ಮಾಡೋದಿಲ್ಲ ಅಂತಂದ್ರು. ನಾನು ನಾಳೆಗೆ ಡಿಸ್ಚಾರ್ಜ್ ಮಾಡ್ತಾರ, ಇವತ್ ಸಂಜೆಕ್ ಮಾಡ್ತಾರ, ಓಕೆನಿ ನಿಂದೆಲ್ಲಾ ಮಾಡ್ತೇನಿ, ನೀ ಹೆದರ್ಬೇಡ, ನಿಮ್ಮ ಅಜ್ಜಿ ನಿಂದು ಎಲ್ಲಾ ನಿನ್ ಮಮ್ಮ ಒಂದು ಸಂಗೀತ ಮಾಡಕೇನಿ. ಗಣೇಶ ಅನ್ನ ಅದಾನ, ಇದ್ರಾಗನು ಆಸ್ಪತ್ರೆಯಾಗನು ಅದಾನ. ಆ ಗಣೇಶಿಗೆ ನಾ ಬೇಡ್ಕೊಂಡಕ್ಕೇನಿ. ಬೇಡ್ಕೊಂಡ್ ನಾನ್ ಅಲ್ಲಿ 4 ಮಂದಿನ ಕರ್ಸ್ಕೊಂತೇನೆ. ನಾನ್ 4 ಮಂದಿ ಕರ್ಸ್ಕೊಂಡ್ ನಿನ್ ಬ್ಲಡ್ ಅದನ್ನೆಲ್ಲಾ ಕೊಟ್ಟು, ಇವನ್ ಬ್ಲಡ್ನು ತಗೊಂಡಿದ್ರಿ, ಮೂರ್ ಬ್ಲಡ್ ತಗೊಂಡಿದ್ರು.
ಹಾ ಹಾ ಹಾ
ಆ ಬ್ಲಡ್ ಹೋಗಿ ಹಳೆ ದವಾಖಾನಿಗೆ ಹೋಗಿ ಕೊಟ್ರಿ. ಅಲ್ಲಿದ್ರ ಚೀಟಿ ತಗೊಂಡ್ ಬಂದ್ರಿ.
ಹಾ
ಚೀಟಿ ತಗೊಂಡ್ ಬಂದು ಹೊಳ್ಳಿ ಮತ್ತ್ ಇಲ್ಲೇ ಡಾಕ್ಟರ್ ತೋರ್ಸಿದ್ರಿ.
ಹಾ
ಡಾಕ್ಟರ್ ತೋರ್ಸಿ ಹೊಳ್ಳಿ ಅವ್ರನ್ನ ಮಂಗಳೂರನ್ನ ಕರ್ಸಿದ್ರಿ. 4 ಮಂದಿ ಗಂಡ್ ಮಕ್ಳು ಕರ್ಸಿದ್ರಿ.
ಹಾ ಹಾ
4 ಮಂದಿ ಗಂಡ್ ಮಕ್ಳು ಕರ್ಸಿ ಕಾಸ ಆಕಿ ಏನ್ ಮಾಡ್ಬಿಟ್ಲು, ಅವ್ರು ಅಲ್ಲೇ ತರ್ಬಿದ್ರಿ. ಮತ್ತ ಇದು ಬ್ಲಡ್ ಕೊಡಾಕ್ರಿ, ಮತ್ತ ಅರ್ಜೆಂಟ್ ಐತ್ರಿ ಹಂಗ ಅಂದ್ಬಿಟ್ಗೆನ ಅವ್ರು ಬಂದ್ರಿ.
ಅರ್ಜೆಂಟ್. ಹೌದ್ರಿ. ಹಾ ಹಾ
ಬಂದ್ ಕಾಸ ಗೇಟ್ ಹಾಕೈತ್ರಿ, ಮೇಡಮ್ ಅರ ಬರಾಕತ್ತೇವ್ರಿ ಕಾರ್ ಗಾಡಿ ತಗೊಂಡಂತ ಅವ್ರ ಅಂದ್ರು. ಹೋಟೆಲ್ಗೆ ಹೋಗಿ ಕಾಸ ಅವ್ರಿಗೆ ತಿನ್ಸಿದ್ರಿ. ತಿನ್ನಿಸ್ ಬಂದ್ ಕಾಸ ಒಬ್ಬಂದು ಬರ್ಲಿಲ್ರಿ. ಅದ್ರಾಗ 3 ಮಂದಿದ್ ಬಂತ್ರಿ. ಅದ್ರಾಗ 3 ಮಂದಿ ತಗಸ್ಕೊಂಡ್ರಿ.
ಹಾ
ತಗಸ್ ಕಾಸ ಆ ಬ್ಲಡ್ ತಗೊಂಡ್ ಬಂದು ಅಲ್ಲೇ ಆಸ್ಪತ್ರೆಗೆ ಕೊಟ್ರಿ.
ಹಾ
ಕೊಟ್ಬಿಟ್ಗೆನ ಎಲ್ಲಾ ಸರಿ ಐತಿ ಅಜ್ಜಿ, ನಾನು ಇವತ್ತು ಹೋಗ್ತೇನಿ, ನೀನ್ ಸಂಜೆ ಮುಂದ ನನ್ನಂತಲ್ಲೇ ಮುದ್ದಿ ಗುಂಡೈತಿ, ಮೊಮ್ಮಗ ಹೋಗಿ ಚೆನ್ನಾಗಿ ತಿನ್ಸು, ಚೆನ್ನಾಗಿ ಹೋಗು, ನಾನು ಗಣೇಶಿಗೆ ಬೇಡ್ಕೊಂಡ್ ಹೋಕ್ಕೇನಿ, ಆ ಗಣೇಶಿಗೆ ಚೆನ್ನಾಗಿ ನೋಡ್ಕೊಂಡ್ ಹೋಗ್ ನೀನ್ ಅಂತ ಹೇಳಿ ನನ್ ಕೈ ಮುಗಿದ. ದೇವ್ರಿದ್ದಂಗ್ರಿ ಅವ್ರು, ದೇವ್ರಿದ್ದಂಗ್ರಿ.
ದೇವ್ರಿದ್ದಾಗ. ಹಾ, ಈ ತರ ಸಮಸ್ಯೆ ಇದ್ದಾಗ.
ಯಪ್ಪ ಬಂದ ಅಂದ್ರಿ, ಅಜ್ಜಿ ನನ್ ಕಾಲ್ ಮುಗಿಬೇಡ, ನಿನ್ ಕೈ ಮುಗಿಬೇಡ, ನೀ ಏನಿಲ್ಲ, ನನಗೂ ನನ್ನ ಸರಿ ತಾಯಿ ತಂದಿದಾರ, ನೀನ್ ಆ ಕಾಲು ಪಾಲು ಮುಗಿಯಾಕ ಹೋಗ್ಬೇಡ ಅಜ್ಜಿ, ನಿನ್ ರೊಕ್ಕ ಬೇಡ, ನಿನಗಿನ್ನ ನಿನ್ನ ಆಸ್ಪತ್ರೆಯಾಗ ಅದಿದಿ, ನಿನಗ ನಾ ಕೊಟ್ಟಕ್ಕೆ ಆಸ್ಪತ್ರೆಯಾಗ ಅಂತೇಳಿ ಅಂತಂದ್ರಿ ಅವ್ರು.
ಹಾ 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 ಹಾ
ಅಂದ್ರ ಅವ್ರು ಅಂದ್ಬಿಟ್ಟಿಗೆ 1,000 ರೂಪಾಯಿ ಹಿಡ್ಕೊಂಡು ತಗೊಂಡ್ ಹೋಗ್ರಿ, ಅಲ್ಲಿದ್ರ ಕಾರ್ ಗಾಡಿ ತಗೊಂಡ್ ಬಂದಿರಿ ಅಂತೇಳಿ ಅಂದೆ.
ಹಾ
ಅಜ್ಜಿ ನಿನ್ಗತೆ ನಮಗೂ ಮನ್ಯಾಗ ಅಜ್ಜಿ ಅದಾರ, ನೀ ಹಂಗ್ ಮಾಡಕ್ ಹೋಗ್ಬೇಡ ಅಂದೆ.
ಹಾ ಹಾ
ಹಂಗ ಅಂದ್ಬಿಟ್ಟಿಗೆ ನಾ ಅಜ್ಜಿಗೆ, ಯವ್ವ ನೀನ್ ಬಂದ್ ನಿನ್ ಮನ್ಯಾಗ ಮುಸುರು ತಿಕ್ತೇನಿ, ಅಳ್ಬೇಡ ಅಜ್ಜಿ, ನೀನ ಚೆನ್ನಾಗಿ ನನಗ್ ಹೇಳು, ಹಂಗ ಅನ್ನಕ್ ಹೋಗ್ಬೇಡ, ನನ್ ತಾಯಿ ತಂದೆ ಅದಾರ, ನನ್ಗೂ ಕಣ್ಣ ನೀರ್ ಬರ್ತಾವ್, ನಾನು ದೊಡ್ಡ ನೌಕರಿದಾಕಿದೇನಿ, ನಿನ್ ಕೂಡ ನಾನು ಅಳ್ಬೇಕಾಕತಿ.
ಹಾ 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 ಹೌದು. ಹಾ ಹಾ
ಅಜ್ಜಿ ಅಳ್ಬೇಡ ನೀನ್ ಅಂತ ನೋಡು. ಹಂಗ ಅಂದ್ಬಿಟ್ಟಿಗೆ ನಾ ಇಲ್ರಿ ಅಜ್ಜಿ, ನಿನ್ ಮನಿಗ್ ಬರ್ತೇನಿವ ನಾನು, ನನಗೂ ಮಕ್ಳು ಗಂಡ್ ಮಕ್ಳು ಯಾರು ನೋಡುದಿಲ್ಲ, ನಂದು ಬಾಳ್ ಪರ ಕಷ್ಟ ಐತಿ, ನನಗೂ ಮನ್ಯಾಗ ತೊಂದ್ರಿ ಬಾಳ ಐತಿ, ನನ್ ಗಂಡ್ರನು ಕುಡುಕ ಅಂತೇಳಿ ಅಂತಂದ ಹತ್ತು ಕಳ್ಸಿನ್ರಿ ಅಪ್ಪ.
ಹಾ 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 ಕಳ್ಸಿ. ಈಗ ನೀವು ಇದ್ರ ಮುಖಾಂತರ ಏನ್ ಹೇಳಕ್ ಇಷ್ಟಪಡ್ತೀರಾ ಟೀಚರ್ಗೆ? ಈಗ ಟೀಚರ್ಗೆ ಅವ್ರು ಇಷ್ಟೆಲ್ಲ ಅನುಕೂಲ ಮಾಡ್ಕೊಟ್ರಲ್ಲ, ಅವ್ರು ರಕ್ತದಾನ ಮಾಡೋದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಹ್ಞೂನ್ರಿ,
ಪುಣ್ಯದವರು.
ಪುಣ್ಯದಾರ್ರಿ ಅಂತ.
ಪುಣ್ಯದಾರ. ಹಾ ಹಾ.
ಅವ್ರನ್ನ ನೆನ್ಸೇನ್ರಿ ಮತ್ ನಾನು.
ಯಾರೋ ಈ ತರ ತೊಂದ್ರೆ ಇದ್ದಾಗ ರಕ್ತದಾನ ಮಾಡತ್ತೀರಿ, ಮಾಡ್ಬೇಕು.
ಹ್ಞೂನ್ರಿ, ಮಾಡ್ಬೇಕು.
ಮಾಡದಿದ್ರೆ ಬಹಳ ತೊಂದ್ರೆ ಆಕತಿ, ದುಡ್ಡು ಕೊಟ್ಟು ತಗೊಳಕ್ ಆಗೋದಿಲ್ಲ.
ಅಲ್ಲಿ ಅಂದ್ರಿ ದವಾಖಾನ್ಯಾಗ ಅಂದ್ರಿ ಅಲ್ಲೇ, ಅಜ್ಜಿ ನಿನಗ ಎಲ್ಲಾ ಪುಣ್ಯ ತಟ್ಟಾರ, ನಮಗೂ ಒಂದ್ ಸ್ವಲ್ಪ ಇದ್ರಿ ಹೇಳಂತಂದ್ರ.
ಹಾ ಹಾ
ಯಪ್ಪ ನನಗೂ ಒಬ್ರು ಕಾಲು ಕೈ ಬಿದ್ದು ನಾನು ಒಂದ್ ಸ್ವಲ್ಪ ಇಸ್ಕೊಂಡೇನ್ರಿ ಯಪ್ಪ ಅಂತಂದೆ.
ಹಾ
ಅಂದ್ಬಿಟ್ಟಿಗೆ ನಾ ಹಂಗಾದ್ರ ಮಂದಿ ಓಡಾಡಕತ್ತರಿ, ಹಂಗ ಪಪ್ನೆ ಮಾಡ್ಲಿಲ್ರಿ ಅದು.
ಹಾ ಹಾ ಹಾ.
ಹ್ಮ್
ಈಗ ಗಣೇಶ ಆರಾಮ ಆಗ್ಬೇಕಾದ್ರೆ ನಿಮ್ಮ ಜೊತೆಗೆ ನಿಮ್ಮ ತಮ್ಮಾರು ಆ ರಮೇಶ್ ಅವರು ಟೀಚರು ಬಹಳ ಮುಖ್ಯ.
ಹ್ಮ್ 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 ಅವ್ರ ಮುಖ್ಯರಿ.
ಹಾ ಹಾ.
ಅವ್ರ ಮುಖ್ಯ.
ಜಯದೇವ ಆಸ್ಪತ್ರೆ ಬಗ್ಗೆ
ಅವ್ರ್ಲಿದ್ರ ಅವ್ರ ಮುಖ್ಯರಿ, ಹೊಳ್ಳಿ ಬ್ಲಡ್ ಕೊಟ್ಟ ಅವ್ರ ಮುಖ್ಯರಿ.
ಬಹಳ ಮುಖ್ಯ.
ಅವ್ರ ಮುಖ್ಯರಿ.
ಹಾ ಹಾ ಜಯದೇವ ಆಸ್ಪತ್ರೆ ಬಗ್ಗೆ ಏನ್ ಹೇಳ್ತೀರಿ?
ಅವ್ರ ಏನಂತ?
ಅದು ಜಯದೇವ ಆಸ್ಪತ್ರೆ ನಿಮ್ಮನ್ನೆಲ್ಲ ಇಷ್ಟೆಲ್ಲ ಟ್ರೀಟ್ಮೆಂಟ್ ಮಾಡಿ ಆಪರೇಷನ್ ಮಾಡಿ ಕಳ್ಸಿದ್ರಲ್ಲ, ಆ ದವಾಖಾನೆ ಬಗ್ಗೆ ಏನ್ ಹೇಳ್ತೀರಿ ಆಸ್ಪತ್ರೆ ಬಗ್ಗೆ?
ಹ್ಞೂನ್ರಿ. ಅವ್ರಿ ಬಾಳ ಪುಣ್ಯದಾರ ಅದಾರ್ರಿ.
ಹಾ
ನಮ್ಮ ಅಮ್ಮನ ಮೊಮ್ಮಗನು ನಮ್ಮ ತಮ್ಮಾರನು ಮಕ್ಕಳ ಕಿಚ್ಚಿಗೆ ಹೊಳ್ಳಿ ಬಂದ್ರಿ ಅವ್ರು.
ಹಾ
ನಮ್ಮಿಬ್ರು ಅಮ್ಮನ ಮೊಮ್ಮಗನು ಚಂದಾಗಿ ನೋಡ್ಕೊಂಡ್ರಿ.
ಚಂದ ನೋಡ್ಕೊಂಡ್ರಿ.
ಚಂದಾಗಿ ನೋಡ್ಕೊಂಡ್ರಿ ಅವ್ರು.
ಹಾ
ನಾವಿಬ್ರು ಕೂಡ್ಕೊಂಡು ಒಂದ್ರಾಗ ಉಣ್ತಿದ್ವಿ ನಾವ್.
ಹಾ
ಉಣ್ಲಾಗ ಅಂದ್ರ ಅಜ್ಜಿ ಬಾಳ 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 ಇಬ್ರು ಒಂದ್ರ ಗಂಗಾದಾಗ ಕುಂತಾರ. ಅವ್ರಿಗೊಂದು ಪಾಪ, ಅವ್ರಿಗೊಂದು ಊಟ ಫ್ರೀ ಇಡ್ಸ್ಕೊರಿ, ಇಡಸ್ಕೊಂಡ್ ಅಜ್ಜಿಗೊಂದ್ ಕೊಡ್ರಿ, ಆ ಪಾಪಗೊಂದ್ ಕೊಡ್ರಿ ಅಂತೇಳಿ ಪಾಪಗೊಂದ್ ಕೊಡ್ಸೋರು, ನನಗೊಂದ್ ಕೊಡ್ಸೋರು.
ಹ್ಮ್ ಹಾ ಹಾ ಚಲೋ.
ಚೆನ್ನಾಗಿ ನೋಡ್ಕೊಂಡ್ರಿ ಅವ್ರು. ಚಲೋ ನೋಡ್ಕೊಂಡ್ರಿ. ನಮ್ದು ಊಟದ ಏನ್ ಪ್ರಾಬ್ಲಮ್ ಇಲ್ರಿ, ನಮಗೂ ಏನು ತರಾಸು ಬಂದಿಲ್ರಿ.
ಹಾ ಹಾ
ಚೆನ್ನಾಗಿ ನೋಡ್ಕೊಂಡು ನಮ್ಮನ್ನ ಚಂದಾಗಿ ನನ್ನ ಮೊಮ್ಮಗನ್ನ ದವಾಖಾನಿ ನೋಡ್ಕೊಂಡು ಚಂದಾಗಿ ವಾಪಸ್ ಮಾಡಿ ಕಳ್ಸಿದ್ರಿ ನಮ್ಮನ್ನ.
ಈಗ ನೀವು ಮತ್ತೆ ಯಾರಾದ್ರೂ ಈ ತರ ಬಡತನದಲ್ಲಿ ಇದ್ದವರು ಜಯದೇವ ಆಸ್ಪತ್ರೆಗೆ ಹೋಗಿ ತೋರಿಸ್ಕೋಬಹುದು.
ತೋರ್ಸ್ಕೋಬಹುದ್ರಿ, ತೋರ್ಸ್ಕೋಬಹುದ್ರಿ.
ತೋರ್ಸ್ಕೊ ಅಲ್ಲಿ ಯಾವ್ದೇ ರೀತಿ ದುಡ್ಡು ಗಿಡ್ಡು ಇದು ಮಾಡುದು.
ಏನಿಲ್ರಿ ಪ್ರಾಬ್ಲಮ್.
ಹಾ ಹಾ
ಏನ್ ಚೆನ್ನಾಗಿ ನೋಡ್ಕೊಂತಾರ್ರಿ.
ಹಾ
ಏನ್ ಊಟದ್ ಏನ್ ಪ್ರಾಬ್ಲಮ್ ಇಲ್ರಿ.
ಹಾ
ಅಷ್ಟ್ ಪದ್ಧತಿ ನೋಡ್ಕೊಂತಾರ್ರಿ. ಹ್ಞೂನ್ರಿ.
ಅವನಿಗೆ ಎಲ್ಲಿ ಆಪರೇಷನ್ ಮಾಡಿದ್ರಿ ತೋರಿಸ್ತೀರಿ ಸ್ವಲ್ಪ?
ತೋರಿಸ್ತೇವ್ರಿ.
ಅಪ್ಪಿ, ನಿನ್ನ ಹೆಸರೇನ?
ಗಣೇಶ್.
ಗಣೇಶ. ಎಷ್ಟನೇ ಕ್ಲಾಸ್?
ಎಂಟನೇ.
8ನೇ ಕ್ಲಾಸ. ತೋರ್ಸಕ್ ಎಲ್ಲಿದಾಗೈತಂತ. ಅಷ್ಟು ಅರ್ಧ ಎಷ್ಟು ಹೊಲಿಗೆ ಬಿದ್ದಿದ್ರು ಅವು?
ಲೆಕ್ಕ.
ಹೊಲಿಗೆ ರೀ?
ಲೆಕ್ಕಿಲ್ಲ.
ಲೆಕ್ಕ.
ಲೆಕ್ಕಿಲ್ಲ. ನಿಮ್ಗೇನು ಹೇಳಿಲ್ಲ ಏನಾರ?
ನಮ್ಗೇನ್ ಹೇಳಿಲ್ಲ ಸರ್.
ಏ ಹೇಳಿಲ್ಲ.
ಹಾ, ಲೆಕ್ಕನ ಇಲ್ಲ ಸರ್ ಹೊಲಿಗೆ.
ಹಾ ಹಾ ಅಲ್ಲಿ ಇದು ಆಗಿ ತಕೊಂಡ್ ಬರೋ ಮಟ್ಟನು ಅಲ್ಲೇ ಇದೆ.
ಹಾ, ಅಲ್ಲಿ ಅವ್ರೆಲ್ಲ ಡಿಕ್ಟು ಅವನ್ನೆಲ್ಲ ಮಾಸೆ ಕಳ್ಸಿದಾರ ಸರ್ ಅವರು.
ಹಾ ಹಾ ಹಾ
ಹಾ, ಮಾಸೆ ಕಳ್ಸಿದಾರೆ. ಇದನ್ನೆಲ್ಲ ಕ್ಲಿಯರ್ ನಮ್ಗೆ ಹೊಲಿಗೆ ಕಾಣಿಸಿ ಸಮೇತ ಕೊಟ್ಟಿಲ್ಲ ಸರ್ ಅವರು.
ಹಾ
ಅಲ್ಲೇ ಎಲ್ಲ ಸ್ಟೇಟ್ಮೆಂಟ್ ಬರಬ್ಬರಿ ಕೊಡಿಸಿ ಬರಬ್ಬರಿ ಇದು ಮಾಡಿ ಕಾಸಿಂದನ ಎಲ್ಲ ಮಾಸಿ ಕಾಸಿಂದ ಕಳ್ಸ್ಯಾರ.
ಹಾ
ಚಲೋ ದವಾಖಾನೆ, ಡಾಕ್ಟರ್ಸು ಚಲೋ.
ವಾಪಸ್ ಹೋಗಿದ್ರಿ ಮತ್ತೆ ಇಲ್ಲಿ ಬಂದ್ಮೇಲೆ?
ಹೊಳ್ಳಿ ರಿಟರ್ನ್ ಮತ್ತೆ ಒಂದ್ ತಿಂಗಳ ಬಿಟ್ಟು ಬಾ ಅಂತ ಹೇಳಿದ್ರೆ ಸರ್ ಮೇಡಮ್, 15 ದಿವಸ ಬಿಟ್ಟು ಸರ್.
ಹಾ
15 ದಿವಸ ಬಿಟ್ಟು ಹೊಳ್ಳಿ ರಿಟರ್ನ್ ಹೋಗಿದ್ದೀನಿ ಸರ್.
ಹಾ
ಹೊಳ್ಳಿ ಮತ್ತೆ ಹೊಳ್ಳಿ 3 ಸಲ ಸ್ಕ್ಯಾನ್ ಮಾಡಿಸಿ,
ಹಾ
ಮೂರ್ ಸಲ ಸ್ಕ್ಯಾನಿಂಗ್ ಮಾಡಿ.
ಮತ್ತೆ ಹೊಳ್ಳಿ ಚೆಕಿಂಗ್ ಮಾಡಿಸಿ ಎಲ್ಲ, ಮತ್ತೆ ಹೊಳ್ಳಿ ಮೆಡಿಸಿನ್ ಗಿಡಿಸಿನ್ ಎಲ್ಲ ಫ್ರೀ ಆಗೇ ಕೊಟ್ಟಿದ್ದಾರೆ ಸರ್.
ಕೊಟ್ಟಾರ.
ಹೌದು ಸರ್.
ಈಗ ಯಾವ್ದು ತೊಂದ್ರೆ ಇಲ್ಲ.
ಏನ್ ತೊಂದ್ರೆ ಇಲ್ಲ ಸರ್.
ಸ್ಕೂಲ್ಗೆ ಹೋಗ್ತೀಯನ ಗಣೇಶ? ಶಾಲೆಗೆ ಹೋಗ್ತೀಯಾ? ಇನ್ನೂ ಇಲ್ಲ.
ಹ್ಮ್.
ಎಷ್ಟು ದಿವಸ ಬೆಡ್ ರೆಸ್ಟ್ ಮಾಡಕ್ ಹೇಳ್ಯಾರ?
ಎಷ್ಟು ಸರ್?
ಒಂದ್ ತಿಂಗಳು. ಒಂದ್ ತಿಂಗಳ ಆದ್ಮೇಲೆ ಹೋಗ್ಬೋದು.
ಹ್ಮ್.
ಒಜ್ಜಿ ಗಿಜ್ಜಿ ಏನು ಎತ್ತೋಂಗಿಲ್ಲ.
ಎತ್ತಂಗಿಲ್ಲ ಸರ್.
ಹುಷಾರಾಗಿ ಇದು ಮಾಡು. ನಿಮ್ಮ ಅಜ್ಜಿ, ನಿಮ್ಮ ದೊಡ್ಡಪ್ಪ ಇಷ್ಟೆಲ್ಲ ಕಷ್ಟಪಟ್ಟು ನಿನ್ನ ದವಾಖಾನೆ ತೋರಿಸಿ ಆಪರೇಷನ್ ಮಾಡಿಸ್ಕೊಂಡು ನಿನ್ನ ಮರುಜನ್ಮ ಪುನರ್ಜನ್ಮ ತರ ಮಾಡ್ಕೊಂಡ್ ಬಂದಾರ. ಹುಷಾರಾಗಿ ಕಾಯ್ಕೋ ಆಯ್ತು.
ಹ್ಮ್.